ಮಾಡಿದ್ರಿ ಏನು ನಿಮ್ಮ ಅಧ್ಯಕ್ಷ ಹತ್ರ ಮಾತಾಡಿದ್ರ, ಏನಾದ್ರು ಚರ್ಚೆ ಮಾಡಿದ್ರಿ, ಏನಾಗ್ತಾ ಇದೆ ಸರ್ ಪಕ್ಷದಲ್ಲಿ?
ಈ ವಿಚಾರದ ಕುರಿತು ಅಧ್ಯಕ್ಷ ಕಡೆ ಯಾವುದೇ ಚರ್ಚೆ ಮಾಡಲಿಲ್ಲ.
ಓಕೆ.
ಲೋಕಾಭಿರಾಮವಾಗಿ ಮಾತಾಡಿದ್ವಿ ಹೊರತು
ಹ್ಮ್
ನಮ್ಮ ಆಕ್ಷನ್ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಂಡು ಇಲ್ಲ.
ಹ್ಮ್
ಅವ್ರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ದೇನು ಅಭ್ಯಂತರವೂ ಇಲ್ಲ. ಆದರೆ ಇವೆಲ್ಲ ಗುಬ್ಬಿ ಮೇಲೆ ಬಿಟ್ಟಿರ್ತಕ್ಕಂಥ ಬ್ರಹ್ಮಾಸ್ತ್ರ. ನಮಗೆ ಹೊಡೆದು ಆ ಕಡೆ ಇದ್ದ ಎತ್ತಿಗೆ ನಿಮಗೂ ಹೊಡಿತೇವೆ ತೋರ್ಲಿಕ್ಕೆ ಮಾಡಿರ್ತಕ್ಕಂಥ ತಂತ್ರ, Yatnal ಟೀಮಿಗೆ ಕೊಟ್ಟಿರ್ತಕ್ಕಂಥ ತಂತ್ರ ಅಂತ ನಾನು ಯೋಚನೆ ಮಾಡ್ತೇವೆ ಅಷ್ಟೇ. ಒಟ್ಟಾರೆ ಭಿನ್ನಾಭಿಪ್ರಾಯ ಯಾವ್ಯಾವ ಕೆಲಸಕ್ಕೆ ಯಾವ್ಯಾವ ಕಾರಣಕ್ಕಾಗಿ ಈ ನಿರ್ಣಯ ತೆಗೆದುಕೊಳ್ತಾ ಇದ್ದಾರೆ ಅವರೇ ಯೋಚನೆ ಮಾಡಿ ಆ ನಿರ್ಣಯ ತಗೋಬೇಕು.
ಹಾ.
ನಾವೇನಂತ ಭಿನ್ನಾಭಿಪ್ರಾಯ ಕೆಲಸ ಏನು ಮಾಡಿಲ್ಲ. ಉದಾಹರಣೆಗೆ ಅವ್ರ ಸ್ನೇಹಿತರು ಏನು ಮಾಡ್ತಾ ಇದ್ದಾರೆ ಕಳೆದ ಆರು ತಿಂಗಳಿಂದ ಮನಸ್ಸಿಗೆ ಬಂದಂತ ಮಾತನ್ನು ಯಾವ್ಯಾವ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನೂ ಇಲ್ಲ. ಗುಬ್ಬಿ ಮೇಲೆ ವಾಸ್ತ ಬ್ರಹ್ಮಾಸ್ತ್ರ ಬಿಡ್ತಕ್ಕಂಥ ಉದ್ದೇಶ ಏನು? ಯಾರು ಹೆದರ್ಸೋದಕ್ಕೆ ಈ ಅಸ್ತ್ರ ಬಿಟ್ಟಿದ್ದು? ಮುಂದೆ ನಿಮಗೂ ಇದು ಬರುತ್ತೆ ಅಂತ ಎಚ್ಚರಿಕೆ ಕೊಡೋದಕ್ಕೂ ಅಥವಾ ವಾಸ್ತವಿಕವಾಗಿ ನಮ್ಗೆ ತೆಗೆದುಕೊಳ್ಬೇಕು ಅನ್ನೋ ನಿರ್ಣಯ ಏನು? ಇದ್ರ ಬಗ್ಗೆ ಅಷ್ಟೇ ನಮ್ದು ಆಲೋಚನೆ.
ಈಗ ನಿಮ್ಗೆ ನೋಟಿಸ್ ಎಲ್ಲ ಕೊಟ್ಟು ಅಥವಾ ನಿಮ್ಗೆ ಏನಾದ್ರು ಸೋಕಾಸ್ ನೋಟಿಸ್ ಕೊಟ್ಟು ಸ್ಪಷ್ಟನೆ ಕೇಳಿ ಅಥವಾ ಇಲ್ಲ ಉಚ್ಚಾಟನೆ ಮಾಡ್ಲಿಕ್ಕೆ ಏನಾದ್ರು ಪ್ರೊಸೆಸ್ ಮಾಡಿದ್ರೆ?
ಇಷ್ಟೊತ್ತು ತನಕ ಇಷ್ಟೊತ್ತು ತನಕ ನಮ್ಗೆ ಯಾವುದೇ ನೋಟಿಸು ಬಂದಿಲ್ಲ.
ಹಾ.
ನೋಟಿಸ್ ಆಗಿದೆ ಅಂತಕ್ಕಂಥ ವರದಿ ಕೂಡ ನಮ್ಗೆ ಯಾರು ಕೊಟ್ಟಿಲ್ಲ. ನಿಮ್ಮ ಮಾಧ್ಯಮ ಪತ್ರಿಕೆ ನೋಡಿ ತಿಳ್ಕೊಂಡಿದ್ದೇವೆ ಅಷ್ಟೇ.
ಅಲ್ಲ, ಅಧ್ಯಕ್ಷ ಸ್ಟೇಟ್ಮೆಂಟ್ ಕೊಡಿ ಸರ್, ಮೊನ್ನೆ ಕೋರ್ ಕಮಿಟಿ ಆದ್ಮೇಲೆ ಸದಾನಂದ ಗೌಡರು ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು ಈ ವಿಷಯವನ್ನ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಅವ್ರ ವಿರುದ್ಧ ಅವ್ರು ಮಾಡಿಲ್ಲ ಅನ್ಕೊಂಡ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ರು ಅಂತ ಸಭೆಯಲ್ಲಿ.
ಹಾ, ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ನ್ಯಾಯ ಯಾಕೆ ಮಾಡ್ತೀವಿ ಪಕ್ಷದಲ್ಲಿ? ಮಾಡದೆ ಎಲ್ಲರಿಗೂ ಮಾಡ್ಬೇಕು ತಾನೆ. ಬೇರೆ ಎಲ್ಲ ಮಾಡಿದ್ ಒಳ್ಳೇದಾ, ನಾ ಮಾಡಿದ್ದೆ ಕೆಟ್ಟದ್ದಾ? ನಾನು ಸೋಮಶೇಖರ್ ಬಹಳ ತಪ್ಪು ಮಾಡಿದ್ವಾ?
ಅಂದ್ರೆ ಅವ್ರು ಹೇಳ್ತಿರೋದು ಈಗ
ನಾವೇನು ನಾವೇನು ಎರಡ್ ಸಾವಿರ ಕೋಟಿ ತಗೊಂಡಿದ್ದಾರೆ, ಸಾವಿರ ಕೋಟಿ ತಗೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದೇವ? ಅದೆಲ್ಲವೂ ಮಂಡಿಸ್ತೀವಿ,
ಈಗ ಅವ್ರು ನೋಡಿ ಸೋಕಾಶ್ ನೋಟಿಸ್ ಕೊಟ್ಟಾರ, ನಿಮ್ಗೆ ಸೋಕಾಶ್ ನೋಟಿಸ್ ನೋಟಿಸ್ ಕೊಟ್ಟಿಲ್ಲ.
ಅದೂ ಕೊಟ್ಟಿಲ್ಲ. ಏನು,
ಅಟ್ಲೀಸ್ಟ್ ನೀವು ಅದ್ರಲ್ಲಿ ಅದ್ರಲ್ಲಾರು ಸ್ವಲ್ಪ ನೋಡಿದ್ರೆ ನೀವು ಅವ್ರಿಗಿಂತ ಮೇಲೆ ಇದ್ದೀರಾ.
ನಾವೆಲ್ಲದಕ್ಕಿಂತ ಮೇಲಿದ್ದೇವೆ.
ಹ್ಮ್
ಅವ್ರಿಗೆ ಅವು ಏನ್ ಡ್ಯಾಮೇಜ್ ಮಾಡಿದ್ದಾರೆ ಪಾರ್ಟಿಗೆ, ಅದು ಒಂದ್ ಐದು ಅಷ್ಟು ಕೂಡ ನಾವು ಡ್ಯಾಮೇಜ್ ಮಾಡಿಲ್ಲ.
ಹ್ಮ್
ಕಳೆದ ಐದು ತಿಂಗಳಿಂದ ನಿಮ್ಮ ವಿದ್ಯಮಾನ ನನಗಿಂತ ಹೆಚ್ಚು ನಿಮ್ಮ ಮಾಧ್ಯಮದವರಿಗೆ ಗೊತ್ತಿದೆ, ಈ ರಾಜ್ಯದ ಜನತೆ ಗೊತ್ತಿದೆ. ಅದು ಯಾಕೆ ಏನು ತೆಗೆದುಕೊಳ್ತಾ ಇಲ್ಲ? ನಮ್ಮನ್ನೇ ಯಾಕೆ ಗುರಿ ಮಾಡ್ತಾ ಇದ್ದೀವಿ?